ಆ ಡೈಲಾಗ್ ಅವ್ರ ಹತ್ರ ಹೇಳಿದಂಥ ಡೈಲಾಗ್ ಏನಿತ್ತು ಅಂತ ಹೇಳಿದರೆ, ಒಂದಿನ ನಾನು ದೇವಸ್ಥಾನಕ್ಕೆ ಹೋಗುವಾಗ ಹೋಗ್ತಾ ನಾನು ಇರ್ತಾ ಇರುವಾಗ ನಾ ನನ್ನ ಗಂಡ ಒಂದು ಹುಡುಗಿಯನ್ನು ಹಿಡ್ಕೊಂಡಾಗೆ ಆಯಿತು, ಆಯಿತಾ. ಹಿಡ್ಕೊಂಡಾಗೆ ಇರುವಾಗ ನಾನು ನೋಡಿದೆ, ಅವಳನ್ನು ಪ ಇದು ಮಾಡೋದು, ಅವಳಿಗೆ ಉಪಚಾರ ಮಾಡೋದು, ಅವಳಿಗೆ ನೀರು ಕೊಟ್ಟದ್ದು, ಆಮೇಲೆ ಅವಳಿಗೆ ರಿಕ್ಷಾ ಹತ್ತಿಸಿ ಓಡಿಸಿ ಇದು ಕಳಿಸಿದ್ದು ಎಲ್ಲ ನೋಡಿದ್ದೇನೆ. ಮನೆಗೆ ಬಂದು ನನಗೆ ತುಂಬ ಫೀಲ್ ಆಗ್ತದೆ, ಅಯ್ಯೋ ನನ್ನ ಗಂಡ ನನಗೆ ಮೋಸ ಮಾಡಿದ್ರಲ್ಲ ಅಂತೇಳಿ. ಆಗ ನಮ್ಮ ಮನೆ ಕೆಲಸದವಳ ಹತ್ರ ಹೇಳೋದು, ಅದೊಂದು ಡೈಲಾಗ್.
ಹಾಂ, ಓಕೆ ಓಕೆ.
ಏನಂತ ಹೇಳಿದರೆ, ಕೂತಿದ್ದೆ, ಗೌರಿ ನನ್ನ ಗಂಡ ನಂಗೆ ಹೀಗೆ ಮಾಡ್ಲಕ್ಕನ, ನಾನು ಅವ್ರಿಗೆ ಏನು ಕಮ್ಮಿ ಮಾಡಿದ್ದೆ, ಈಗ ನೋಡು ದಾರಿಯಲ್ಲಿ ಒಂದು ಹುಡುಗಿನ ಹಿಡ್ಕೊಂಡು ತಪ್ಪಿ ಮುತ್ತು ಕೊಟ್ಕೊಂಡು ಹೋಗ್ತಾ ಇದ್ರಲ್ಲ ಅವರು. ಇವತ್ತಲ್ಲ ನಂಗೆ ಯಾವತ್ತಿಂದ ಡೌಟ್ ಇದ್ದಿತ್ತು ಅವರಿಗೆ, ನಾನು ಎಂತ ಮಾಡ್ರು ಅವ್ರಿಗೆ ಆತಿರ್ಲಿಲ್ಲ. ಮದುವೆ ಆದ ಹೊಸದ್ರಲ್ಲಿ ನನ್ನ ಗಂಡ ನನ್ನನ್ನು ಎಷ್ಟು ಚಂದ ಕಾಣ್ತಿದ್ರು, ನಾನು ನಡೆದ್ರೂ ಖುಷಿಯಾಗೋದು, ಕೂತ್ರು ಚಂದ, ನಿಂತರೂ ಚಂದ, ಮಾತಾಡ್ರು ಚಂದ. ಅರುಂಧತಿ ಅರು ಅರು ಅಂತೇಳಿ ನನ್ನ ಹಿಂದೆ ಎಷ್ಟು ಚಂದ ಮಾಡಿ ಸುತ್ತಾ ಇದ್ರು. ಈಗ ನಾನೊಂಚೂರು ನಡ್ಕೊಂಡು ಹೋದ್ರೆ ಸಾಕು, ಏನ ಬಸ್ರೂರು ತೇರೆಲ್ಲಿ ಹೊತ್ತ ಅಂದ್ರು. ಒಂದು ಚೂರು ನಗಾಡ್ರೆ ಸಾಕು, ಎಂತದ ರಕ್ಕ ಸಿಕ್ಕಣ ಕಟ ಕಟ ನಗಾಡ್ಬೇಡ ಸುಮ್ಮನೆ ಇರು ಅಂದ್ರು. ನಾನು ಕೂತ್ರು ತಪ್ಪು, ನಿಂತರು ತಪ್ಪು, ನಡೆದ್ರು ತಪ್ಪು. ಹಾ, ನಂಗೆ ಈಗ ಗೊತ್ತಾಯ್ತು ನನ್ನ ಅನ್ಕೊಂಡ್ರೆ ಯಾಕೆ ಆತಿಲ್ಲ ಅಂತೇಳಿ ಹೇಳಿ. ಅದೇ ಅವಳೀಗ ದೇವಸ್ಥಾನದಂಗೆ ಸಿಕ್ಕಿದಾಳಲ್ಲ, ಅವಳು ಅವಳು ಅವಳಿಂದಾಗಿ ನನ್ನನ್ನು ಈ ಥರ ಕಾಮದಲ್ದ ಬಿಡುದಿಲ್ಲ. ಈ ಅರುಂಧತಿ ಇದ್ದಾಳಲ್ಲ, ಸುಮ್ಮನೆ ಬಿಡುದಿಲ್ಲ. ಅವ್ರಿಗೆ ಏನಂತೇಳಿ ಒಂದು ಗತಿ ಕಂಡೇ ಕಾಣಿಸ್ತೆ ಕಣೆ.
ಎಸ್, ನೋಡಿದ್ರಲ್ಲ ನಮ್ಮ ಪ್ರತಿಮಕ್ಕನಿಗೆ ಅಷ್ಟು ಅಭಿಮಾನಿಗಳಿರುವಂಥದ್ದು. ಅವಕಾಶಗಳು ಯಾಕೆ ಬರ್ತದೆ ಕೇಳಿದ್ರೆ ಇದಕ್ಕೆ. ನಟನೆ ಅಂತ ಕೇಳಿದ್ರೆ ನಾನೊಬ್ಬ ವೈಯಕ್ತಿಕವಾಗಿ ಯಕ್ಷಗಾನ ಕಲಾವಿದನಾಗಿದ್ದುಕೊಂಡು ಅಥವಾ ಅವರು ಕೂಡ ಯಕ್ಷಗಾನ ಆಸಕ್ತಿ ಅಥವಾ ಹೀಗೆ ಅವಕಾಶಗಳು ಎಲ್ಲ ಅವರನ್ನ ಯಾಕೆ ಕೈ ಬೀಸಿ, ಅವಕಾಶಗಳು ಆ, ಅದಾಗಿ ಬರುವಂಥದ್ದಿಲ್ಲ, ನಾವು ಅದನ್ನು ಉಪಯೋಗಿಸಿಕೊಳ್ಬೇಕು ಅನ್ನುವುದಕ್ಕೆ ಇವರೊಂದು ಜ್ವಲಂತ ಸಾಕ್ಷಿ ಅಂತ ಹೇಳ್ಬೋದು. ಹೇಗೆ ಪಾತ್ರದ ಒಳಗೆ ಇನ್ವಾಲ್ವ್ ಆಗ್ತಾರೆ, ಯಾ- ಹೇಗೆ ಪಾತ್ರದಲ್ಲಿ ತೊಡಗಿಸಿಕೊಳ್ತಾರೆ ಅನ್ನುವಂಥದ್ದು ಅತ್ಯಂತ ಅದ್ಭುತವಾಗಿ Rishab shetty ಅವರು ನಿಮ್ಮನ್ನ ಮೋಸ್ಟ್ಲಿ ಆಯ್ಕೆ ಮಾಡಿಕೊಂಡದ್ದು ಇದಕ್ಕೆ ಅಂತ ಹೇಳಿ ಕಾಣ್ತದೆ. Thank you, thank you so much.
ಅತ್ಯದ್ಭುತವಾದ ನಟನೆಯನ್ನ ನೋಡಿ ಆಯ್ತು. ಸೊ Rishab shetty ತಿ- ತಮ್ಮ ಈ ನಟನೆಯನ್ನ ನೋಡಿ ಉಳಿದವರು ಕಂಡಂತೆ ಚಿತ್ರದಲ್ಲಿ ಒಂದು ಅವಕಾಶವನ್ನ ಕೊಡ್ತಾರೆ. ಯಾವ ಗುಲಾಬಿ ಅನ್ನುವ ಯಾವುದೊಂದು ರೋಲ್ ಅಂತ ಹೇಳ್ತಿದ್ದು, ಯಾವ ರೋಲ್ ಕೊಟ್ಟರು ಏನು ರೋಲ್?
ಅದೇ ಅದೇ ಗುಲಾಬಿ ಗುಲಾಬಿ ರೋ ರೋಲನ್ನೇ ಕೊಟ್ಟಿದ್ದು.
ಓಕೆ, ತದನಂತರ ಅಲ್ಲಿಂದ ಹೇಗೆ
ಅಲ್ಲಿಂದ ಪ್ರಾರಂಭ ಆದ ನಂತರ ಯಾವುದು ಸುಮಾರು ಆರ್ಟ್ ಮೂವಿಗಳಲ್ಲೆಲ್ಲ ಮಾಡಿದೆ. ಅಂದರೆ ಹರಿಕಥಾ ಪ್ರಸಂಗ ಇರ್ಬೋದು, ಆಮೇಲೆ ಗಿರೀಶ್ ಕಾ ಕಾಸರವಳ್ಳಿಯವರ ಮಗಳದ್ದು, ಗಿರೀಶ್ ಕಾಸರವಳ್ಳಿಯವರ ಜೊತೆಗೂ ಕೂಡ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ ಅನ್ನುವಂಥ ಮೂವಿ. ಆಮೇಲೆ ಈಗ ಸದ್ಯಕ್ಕೆ ಮರೆತ ಅಂತರ್ಮುಖಿ ಅಂತ, ಆಮೇಲೆ ತುಂಬ ಒಂದು ಹದಿನೈದು ಇಪ್ಪತ್ತು ಮೂವಿ ಮಾಡಿದೆ.
ನಂತರ ಸೀರಿಯಲ್ ಅಲ್ಲೂ ಕೂಡ ರೀಸೆಂಟ್ ಆಗಿ ನೋಡಿ, ಸೀರಿಯಲ್ ಅಲ್ಲೂ ಕನ್ನಡ ಸೀರಿಯಲ್
ಹಾಂ, ಸೀರಿಯಲ್ ಆಗಿ ಕನ್ನಡದಲ್ಲಿ ಮೊದಲು ನಾವು ಮಜಾ ಭಾರತಕ್ಕೆ ಹೋಗಿದ್ವಿ, ಆಮೇಲೆ ಅಮೃತವರ್ಷಿಣಿ ಆಯಿತು, ಆಮೇಲೆ ಶುಭ ವಿವಾಹದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದು.
ಮಜಾ ಹೋಗಿ ಸಣ್ಣ
ಕಂಟಿನ್ಯೂ ಒಂದು ಒಂದೂವರೆ ವರ್ಷ ಕೆಲಸ ಮಾಡಿದ್ದಂದರೆ ಶ್ರೀಗೌರಿಯಲ್ಲಿ.
ಶ್ರೀಗೌರಿ
ಶ್ರೀಗೌರಿಯಲ್ಲಿ ಒಂದು ಮುಖ್ಯ ಪಾತ್ರಧಾರಿಯಾಗಿ ನಾನು ಕೆಲಸ ಮಾಡಿದ್ದೇನೆ ಕಲರ್ಸ್ ಕನ್ನಡ ಕನ್ನಡ.
ಓಕೆ, ಹೀಗೆ ಉಳಿದವರು ಕಂಡಂತೆ ಬೇರೆ ಬೇರೆ ಅವಕಾಶಗಳು ಕೂಡ ತಮಗೆ ಬರ್ತಾ ಇತ್ತು ಅಂತ ಹೇಳಿದ್ರೆ, ಒಂದು ದೊಡ್ಡ ಪ್ರಾಜೆಕ್ಟ್ ನಿಮ್ಮ ಕೈಗೆ ಬರ್ತದೆ.
ಹೌದು ಹೌದು
ಅಂದ್ರೆ ಕಾಂತಾರ ಅನ್ನುವಂತಹ ಒಂದು ದೊಡ್ಡ ಪ್ರಾಜೆಕ್ಟ್ ನಿಮ್ಮ ಕೈಗೆ ಬರ್ತದೆ.
ಹೌದು.
ತದನಂತರ ಅದೊಂದು ಐದು ವರ್ಷದ ಜರ್ನಿಯಲ್ಲಿ ನಿಮಗೆ ಎರಡೂ ಫಿಲ್ಮ್ ಅಲ್ಲಿ ಕೂಡ ನೀವಿದ್ರಿ, ಜೊತೆಯಾದ್ರಿ ಅಂತ ಹೇಳಿ. ಸೊ ಇದಕ್ಕೆ ನಿಮ್ಮ ಸೆಲೆಕ್ಷನ್ ಅನ್ನುವಂಥದ್ದು ಹೇಗೆ? ಕಾಂತಾರ ಫಿಲ್ಮಿಗೆ ನಿಮ್ಮ ಟಚ್ ಹೇಗಾಯಿತು ಅಂತ ಹೇಳಿ
ಅಲ್ಲ, ಅದೇ ಉಳಿದವರು ಕಂಡಂತೆ ನಂತರ ನಾನು ತುಂಬ ಮೂವಿಯಲ್ಲಿ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಆಯಿತು.
ರಿಷಬ್ ಅವರು ಅವಕಾಶ ಕೊಡ್ತಾ ಇದ್ರು.
ಅಲ್ಲ, ರಿಷಬ್ ಅವರು ಇರ್ಬೋದು, ಸಪ್ತಸಾಗರದ ಆಚೆಯಲ್ಲೋ ಆ ಥರದ ಮೂವಿ ಮಾಡಿದೆ.
ಆ, ಎಲ್ಲ
ಆಮೇಲೆ ರಾಜ್ ಬಿ ಶೆಟ್ಟರು, ರಾಜ್ ಬಿ ಶೆಟ್ರು ಅವರದ್ದು ಮೂವಿಯಲ್ಲಿ ಕೂಡ ಟೋಬಿ ಇರ್ಬೋದು.
ರಾಜ್
ಆಮೇಲೆ ರಿಷಬ್ ಅವರದ್ದೇ ಪ್ರೊಡಕ್ಷನ್ ಕಥಾ ಸಂಗಮ ಅಂತ ನಾನು ರಾಜ್ ಬಿ ಶೆಟ್ಟಿ ಅವರು, ಏಕಮ್ ಅಂತ ಒಂದು ಸೀ ಸೀರೀಸು, ಹಾಗೆ ತುಂಬ ಮೂವಿಗಳನ್ನು ಮಾಡ್ಕೊತ ಬಂದೆ.
ಹಾ ಮೂವಿ
ಅದರಲ್ಲಿ ಶಾಕಾಹಾರಿ ಕೂಡ ಮುಖ್ಯನೇ ಹೌದು.
ಮುಖ್ಯ, ಹೌದು
ಆ ಥರದ ಪಾತ್ರಗಳನ್ನೆಲ್ಲ ಮಾಡ್ತಾ ಇರುವಾಗ ನನಗೆ ಕಾಂತಾರ ಬರುವಾಗ ನನ್ನದೊಂದು ನಲವತ್ತು ಸಿನಿಮಾಗಳಲ್ಲಿ ಮಾಡಿದ್ದೆ ನಾನು.
ಮಾಡಿದ್ದೀರಿ.
ಮತ್ತು ಕಾಂತಾರದಲ್ಲಿ ಸಿಲೆಕ್ಷನ್ ಅಂತ ಏನಿರಲಿಲ್ಲ.
ಇರಲಿಲ್ಲ ಅಂದ್ರೆ ಇನ್ನು ಆಲ್ರೆಡಿ ಗೊತ್ತಿತ್ತು.
ಆ ಪಾತ್ರವನ್ನು ಬರ ಅಂದರೆ ಕಥೆಯನ್ನು ರಚನೆ ಮಾಡಿದವರೇ ರಿಷಬ್, ಅವ್ರಿಗೆ ಗೊತ್ತು ಈ ಪಾತ್ರಕ್ಕೆ ಯಾರ್ಯಾರನ್ನ ಆಯ್ಕೆ ಮಾಡಬೇಕು ಅಂತ.
ಹ್ಮ್. ಏ, ಹೌದು.
ಸೊ ಹಾಗಾಗಿ ವಸಂತಕ್ಕ ಅನ್ನುವಂಥ ಪಾತ್ರಕ್ಕೆ ಅವರೇ ನನಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೊಂದು ಪಾತ್ರ ಇದೆ ಬನ್ನಿ ಮಾತಾಡಿ ಅಂತ ಹೇಳಿದರು.
ಹಾ. ಹಾ.
ಕಡೆಗೆ ಅಲ್ಲಿ ಹೋಗಿ ಮಾತಾಡಿಕೊಂಡು ಮತ್ತೆ ಸಿಲೆಕ್ಷನ್ ಆಗಿದ್ದು ಅಷ್ಟೆ.
ಈ ಕಾಂತಾರ ಶೂಟ್ ಅನ್ನುವಂಥದ್ದು ಎರಡು ವರ್ಷ ಮೂರು ವರ್ಷನೂ ಆಗಿದೆ ಕಾಂತಾರ. ಆ, ನಿಮ್ಮ ಶೂಟ್ ಎಷ್ಟು ದಿನಗಳ ಕಾಲ ನೀವು ಇದ್ರಿ, ನಿಮಗೆ ಹೇಗೆ ಎಲ್ಲ ನಿಮ್ಮ ಡೇಸ್ಗಳು ನಿಮಗೆ ಎಷ್ಟು ದಿನ ಕೊಡ್ತಾ ಇದ್ರು ಹೇಗೆ ಅಂತ ಹೇಳಿ?
ನೀವು ಈ ಈ ಮೊನ್ನೆ ಆದದಲ್ಲ ಪ್ರೀಕ್ವೆಲ್, ಅದಕ್ಕಿಂತ ಅದು ಎರಡು ವರ್ಷ ಮೂರು ವರ್ಷ ಆಗಲಿಲ್ಲ, ಅದು ಕೂಡಲೇ ಮುಗಿಸಿದ್ದಾರೆ.
ಅಲ್ಲ ಅಲ್ಲ ಅಲ್ಲ, kanthara two ಮೂರು ವರ್ಷ.
ಒಂದು ನೂರು ನೂರ ಇಪ್ಪತ್ತು ನೂರು ದಿವಸನೇ ಅಷ್ಟೇ ಅನಿಸುತ್ತೆ ನನಗೆ ಗೊತ್ತಿದ್ದಾಗೆ, ಅಥವಾ ಮತ್ತು ಕಡಿಮೆನೂ ಇರ್ಬೋದು.
ಹೌದು, ಇಪ್ಪತ್ತು ಅಷ್ಟೇ. ಹ್ಮ್.
ಬೇಗ ಮುಗಿಸಿದ್ದೇವೆ.
ಮುಗಿಸಿ
ಅದರಲ್ಲಿ ನನಗೆ ಇಪ್ಪತ್ತ ಐದು ದಿವಸದ ಶೂಟ್ ಇತ್ತು.
ಶೂಟ್.
ಅಲ್ಲಿ ಸಹ ಅಂದರೆ ನಮಗೆ ಕಾಂತಾರ ಅಂತೇಳಿ ಹೇಳುವಾಗ ಈಗ ಜನಕ್ಕೆ ಆಗಲಿ ನಾವು ಅಂದರೆ ಒಂದು ದಂತಕಥೆ ಆಗೇ ಬಿಡ್ತದು ಅದೊಂದು ಚಿತ್ರ ಅನ್ನುವಂಥದ್ದು.
ಅಂದ್ರೆ ಅದು ಅಷ್ಟರ ಮಟ್ಟಿಗೆ ಹೆಸರನ್ನ ಪಡೀತದ ನಿರೀಕ್ಷೆ ಕೂಡ ಇರ್ಲಿಲ್ಲ ಅಂತ ಹೇಳಿ.
ಹೆಸರು ಯಾರಿಗೂ ಇರಲಿಲ್ಲ, ಯಾರ್ಯಾರಿಗೂ ಇರಲಿಲ್ಲ, ರಿಷಬ್ ಅವರಿಗೆ ಇರಲಿಲ್ವೇನೋ.
ಆ, ನಿಜ ಇರ್ಲಿಲ್ಲ.
ಹೌದೌದು.
ಆ, ಆ ಸಂದರ್ಭ ಅನೇಕ ತೊಡಕುಗಳಾಯ್ತು ಅಂತ ಹೇಳಿ ಕೇಳಲ್ಪಟ್ಟ. ಅಂದ್ರೆ ಆ, ಬೇರೆ ರೀತಿಯಲ್ಲ, ಆ ಸೆಟ್ಗಳು ಒಮ್ಮೆ ಹಾಕಿದ್ರು ಮ- ಮಳೆ ಬಂದು ಮತ್ತೊಮ್ಮೆ ಸೆಟ್ ಹಾಳಾಯಿತು, ಮತ್ತೊಮ್ಮೆ ಸೆಟ್ ಹಾಕಿದ್ರು. ಕಾಂತಾರ ಲೊಕೇಶನ್ ಅಲ್ಲಿ ಹಾಕಿದಂತ ಸೆಟ್ಗಳು ಮನೆಯೆಲ್ಲ ಎರಡು ಮೂರು ಸಲ ಅದನ್ನ ಮತ್ತೆ ರಿಪೀಟ್ ರಿಪೀಟ್ ಮಾಡಿದ್ರು ಅಂತ ಹೇಳಿ ರಿಷಬ್ ಅವರೇ ಹೇಳಿದ್ರು.
ಅಲ್ಲ, ಅದು ನೀವು ಅಂದರೆ ಮೊದಲಿದ್ದು ಮುಂಚಿದ ಮುಂಚಿದ್ದು ಅಂತ ಹೇಳಿದರೆ ಆಗ ಸೆಟ್ ಹಾಕಿದ್ದಕ್ಕೆ ತೊಡಕಂತಲ್ಲ, ಆ ಟೈಮಲ್ಲಿ ಕೊರೋನಾ ಬಂದಿತ್ತು.
ಆ, ಮುಂಚೆ ಮೊದಲನೇದ ಕಾಂತಾರ, ಎಸ್. ಕೊರೋನಾ ಬಂತು, ಹೌದು.
ಕೊರೋನಾ ಬರುವ ಸಮಯದಲ್ಲಿ ಏನಾಗಿತ್ತು ಅಂತ ಹೇಳಿದರೆ ಎಲ್ಲ ಕಡೆಯೂ ಕೂಡ ಇಡೀ ಭಾರತವೇ ಸ್ತಬ್ಧ ಆ ಸಮಯದಲ್ಲಿ.
ಹೌದು ಹೌದು ಹೌದು.
ಹಾಗಾಗಿ ಶೂಟಿಂಗ್ ಎಲ್ಲ ಮಾಡ್ಲಿಕ್ಕೆ ಆಗ್ತಿರಲಿಲ್ಲ. ಹಾಗೆ ಮುಂದೆ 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 ಹೋಗುವಾಗ ಸೆಟ್ ಹಾಕಿರೋದು ಯಾವುದೇ ಸೆಟ್ ಆಗಲಿ ಹೆಚ್ಚು ಉಳಿಯುವುದಿಲ್ಲ ಅನ್ನೋದಕ್ಕೆ ನಮ್ಮ ಪರಿ ಪರಿಸರ ಹಾಗೆ ಉಂಟು.
ಉಳಿಯುವುದಿಲ್ಲ. ಹಾಗೆ ಹೌದು.
ನಮ್ಮದು ಕರಾವಳಿ ಅಂತ ಹೇಳಿದರೆ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ.
ಹ್ಮ್, ಹೌದು.
ಹಾಗಾಗಿ ಮಾರ್ಚ್ ಏಪ್ರಿಲ್ ಮೇಗೆ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಮಳೆ ಬರ್ತದೆ, ಹೌದು.
ಮಾರ್ಚ್ಗೆ ಸ್ಟಾರ್ಟ್ ಆದ ಕೊರೋನಾ ಏಪ್ರಿಲ್ ಮೇ ಜೂನ್ ಹಾಗೆ ಅಂತ ಹೇಳುವಾಗ ಆ ಆರು ತಿಂಗಳು ಅನ್ನುವಂಥದ್ದು ಒಂದು ಗ್ಯಾಪ್ ಆಯಿತು. ಅದಕ್ಕಿಂತ ಮೊದಲು ಹಾಕಿರುವಂಥ ಸೆಟ್ ಆಟೋಮೆಟಿಕ್ಕಾಗಿ ಹೋಗೇ ಹೋಗೇ ಇರ್ತದೆ.
ಆಟೋಮೆಟಿಕ್ ಹೋಗಿ ಹೋಗ್ತದೆ, ಹೌದು.
ಹಾಗಾಗಿ ಮತ್ತೆ ಮತ್ತೆ ಅದನ್ನು ಹಾಕಿದ್ದು. ತೊಡಕಂತ ಹೇಳುವಂಥದ್ದು ಕಾಂತಾರಕ್ಕೆ ಅಂತಲ್ಲ, ಇಡೀ ಭಾರತಕ್ಕೆ ಬಂದ ಬಂದ ತೊಡಕದು.
ಹಾ, ಹೌದು ಹೌದು. ಭಾರತ ಬಂದಿತ್ತು.
ಹಾಗೆ
ಅದು ಎಲ್ಲೋ ರಿಷಬ್ ಅವರು ಹೇಳಿದ್ರು ಈ ಸೆಟ್ ಅಂದ್ರೆ ಆ ಫಿಲ್ಮಿಗೆ ಅಷ್ಟು ದೊಡ್ಡ ಸಕ್ಸಸ್ ಸಿಕ್ಕಿದೆ ಹೌದು, ಅದರ ಹಿಂದೆ ಆ ಅಲ್ಲಿ ಪಟ್ಟಂತ ಶ್ರಮ ಉಂಟಲ್ಲ, ಅದನ್ನು ನಿಜವಾಗ್ಲೂ ಮೆಚ್ಚಬೇಕು ಅಂತ ಹೇಳಿ. ಒಮ್ಮೆ ಹಾಕಿದಂತಹ ಸೆಟ್ಟು ಮತ್ತೊಮ್ಮೆ ಹೋಗುವ ಮತ್ ಪುನಃ ಹಾಕುವಂಥದ್ದು, ಈ ರೀತಿ ಮಾಡಿದ ಪರಿಣಾಮ ಒಂದು ರಿಸಲ್ಟ್ ಅನ್ನುವಂಥದ್ದು ಬಂತು. ಕಾಂತಾರ ಎರಡರ ಏನು ಯಶಸ್ಸನ್ನ ನೀವು ಹೇಗೆ ಸಂಭ್ರಮಿಸಿದ್ರಿ ಅಂತ ಹೇಳಿ.
ಪ್ರೀಕ್ವೆಲ್ ಅಂದರೆ ಈ ಇತ್ತೀಚೆ ಟು ಮೊದಲು ಬಂದಂಥ ಟು
ಹಾ ಹೌದು, kanthara 2 ಅನ್ನುವಂಥದ್ದು ಮೊದಲು ಬಂದಿರುವಂತ ಟೂ, ಅದರ ಗೆಲುವನ್ನು ಹೇಗೆ ಸಂಭ್ರಮಿಸಿದ್ರಿ?
ಸಂಭ್ರಮಿಸಿದ್ದು ಅಂತ ಹೇಳಿದರೆ ಅದೇನು ಗೊತ್ತುಂಟ,
ಗೊತ್ ನಿರೀಕ್ಷೆ ಇಲ್ಲದೆ ಹುಟ್ಟಿಕೊಂಡ.
ನಿರೀಕ್ಷೆ ಇಲ್ಲದೆ ಇರುವಂಥ ಹುಟ್ಟಿಕೊಂಡಂಥ ಒಂದು ಸಂಭ್ರಮವೇ ಇಲ್ಲ ಅಂತ ಹೇಳುವುದಿಲ್ಲ. ಸಂಭ್ರಮ ಅಂತ ಹೇಳಿದರೆ ನಾವು ಕಲಾವಿದರಾಗಿ ಪಡುವಂಥ ಸಂಭ್ರಮ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ನಾನು ಪ್ರೇಕ್ಷಕಳಾಗಿ ಪಟ್ಟಿದ್ದೆ ಜಾಸ್ತಿ.
ಹೌದು.
ಯಾಕಂತ ಹೇಳಿದರೆ ಎಲ್ಲರೂ ಸಹ ನನ್ನನ್ನು ಗುರುತಿಸ್ತಿದ್ರು ಎಲ್ಲ ಹೌದು. ಆದರೆ ನನ್ನ ಮನಸ್ಸೊಳಗಿತ್ತು ಆ ಒಂದು ಏನೇ ಒಂದು ಕ್ರೆಡಿಟ್ ಹೋಗಬೇಕಾದ್ರೂ ಕೂಡ ರಿಷಬ್ ಅವರಿಗೆ, ರಿಷಬ್ ಅವರಿಗೆ ಅವರ ಶ್ರಮ, ಅವರ ಡೆ ಇದು ಡೆಡಿಕೇಶನ್ ಅದು ಇದೆಲ್ಲ ಸಹ ಅದರಲ್ಲಿ ಕೌಂಟ್ ಆಗ್ತದೆ.
ರಿಷಬ್ ಸರಿ, ಎಸ್. ಹೌದು.
ಪ್ರೇಕ್ಷಕಳಾಗಿ ಅಂತ ಹೇಳಿದರೆ ಆ ಜನ ಸಂಭ್ರಮ ಪಡುವುದನ್ನು ನೋಡಿ ಒಂಥರ ಈ ಕೊರೋನಾ ಹೇಗೆ ಬಂತೋ ಹಾಗೆ ಒಂಥರ ಕಾಂತಾರದ ಅಲೆಗೂ ಕೂಡ ಎಲ್ಲರೂ ಕೇಳೋದು ಕಾಂತಾರ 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 ಅಂತೇಳಿ.
ಕಾಂತಾರ, ಹೌದು.
ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂತ ಹೇಳಿದರೆ, ಬಾಂಬೆ ಇರ್ಬೋದು ಅಥವಾ ನಾರ್ತ್ ಇಂಡಿಯಾದವರು ಕೂಡ ಕೆಲವರು ನನಗೆ ಫೇಸ್ಬುಕ್ಕಲ್ಲಿ ನನ್ನನ್ನು ನೋಡಿಕೊಂಡು ನನಗೆ ಮೆಸೇಜ್ ಹಾಕ್ತಿದ್ರು, ಮೇಡಮ್ ನಿಮ್ಮ acting ಚೆಂದಾಗಿದೆ ಅಂತ ಹೇಳಿ.
ಹೌದು. ಹೌದು.
ನಮಗೆ ಕರ್ನಾಟಕದಲ್ಲಿ ಹೇಳೋದಕ್ಕಿಂತನೂ ನಾರ್ತ್ ಇಂಡಿಯಾದವರೇನು ಸ್ಪೆಷಲ್ ಅಂತ ಅಲ್ಲ ನಾನು ಹೇಳೋದು, ಆದರೂ ಸಹ ಅವ್ರು ನನ್ನನ್ನು ಹುಡುಕಿ ಗುರುತಿಸಿ ಹೇಳುವಂಥದ್ದು ಉಂಟಲ್ಲ, ಭಾರಿ ಖುಷಿ ಆಗ್ತದೆ.
ಸ್ಪೆಷಲ್, ಹೌದು ಹೌದು.
ಅದರಲ್ಲೂ ಕೂಡ ನಾನು ಅದರ ಸಮಯದಲ್ಲೇ ನಾನು ಒಂದು ದಿವಸ ಬಾಂಬೆಗೆ ಹೋಗ್ತಾ ಇದ್ದೆ. ಹೋಗುವಾಗ ಒಬ್ಬರು ರಿಟೈರ್ಡ್ ರೈಲ್ವೆ ಡಿಪಾರ್ಟ್ಮೆಂಟಲ್ಲೇ ರಿಟೈರ್ಡ್ ಪರ್ಸನ್ ಅವರು. ಅವ್ರು ಹೀಗೆ ಮಾತಾಡ್ತಾ ಮಾತಾಡ್ತಾ ಇರುವಾಗ, ಅಕ್ಕ ನಿಮ್ಮನ್ನೆಲ್ಲ ನೋಡಿದ್ದೀನಲ್ಲ ಅಂತೇಳಿ. ಹೌದಾ ಸರ್ ಅಂತೇಳಿ ನಾನು ನಕ್ ನಕ್ಕೆ ನಾನು ಎಂತ ಹೇಳಲಿಕ್ಕೆ ಹೋಗಲಿಲ್ಲ. ಮತ್ತೆ ಅವ್ರು ಎಂತ ಏನೋ ಒಂದು ಏಜ್ ಆಗಿದೆ, ಮತ್ತೆ ಅವ್ರು ಕೇಳ್ತಾ ಇರ್ತಾರೆ, ಲಾಂಗ್ ಜರ್ನಿ ಉಂಟು, ಬೇಡ ಕಿರಿಕಿರಿ ಅಂತ ಆ ಮನಸ್ಸಲ್ಲಿತ್ತು ನನಗೆ.
ಹೌದು ಹೌದು.
ಪಾಪ ಅವರೇ, ನೀವು ವಸಂತಿ ಅಕ್ಕ ಅಲ್ವಾ ಅಂತ ಕೇಳಿದ್ರು.
ಹೌದು.
ನನಗೆ ಅಷ್ಟೂ ಬೇಜಾರಾಯಿತು. ಹೌದು ಸರ್, ನಾನು ವಸಂತಿ ಅಕ್ಕ ಅಂತೇಳಿ. ಅವ್ರು ಹೇಳುವುದು ಅವರದ್ದು ಚಿಕ್ಕಮ್ಮ ಅಂತೆ. ಚಿಕ್ಕಮ್ಮ ಆದರೂ ಕೂಡ ಮೊದಲೆಲ್ಲ ತುಂಬ ಜನ ಮಕ್ಕಳಲ್ಲ, ಚಿಕ್ಕಮ್ಮ ಅಂದರೆ ಅವರ ಹತ್ರ ಹತ್ರ ಪ್ರಾಯದವರು, ಅವರಿಗೆ ವಸಂತಿ ವಸಂತಿ ಅಂತ ಹೇಳ್ತಿದ್ರಂತೆ.
ಹೌದು.
ಈಗ ಇಡೀ ಫ್ಯಾಮಿಲಿಯವರೇ ಅವರಿಗೆ ವಸಂತಕ್ಕ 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 ಅಂತ ಕರೀತಾರಂತೆ. ನನ್ನ ಸ್ನೇಹಿತರು ಅತ್ಯಂತ ಆಪ್ತರು ಕೂಡ ಈವಾಗಲೂ ಕೂಡ ಕೆಲವರು ಏನು ವಸಂತಕ್ಕ ಅಂತ ಮಾತಾಡಿಸ್ತಾರೆ. ಆಗ ಆ ಪಾತ್ರ ಅನ್ನೋದಕ್ಕಿಂತನೂ ಜನರ ಮನಸ್ಸಿನ ಮೇಲೆ ಇಷ್ಟು ಗಾಢವಾದ ಪರಿಣಾಮ ಬಿದ್ದಿದೆಯಲ್ಲ ಅಂತೇಳಿ ಹೇಳಿ ಒಂದು ತುಂಬ ಖುಷಿನೂ ಆಗ್ತದೆ. ಹಾಗಾಗಿ ಆ ಸಂಭ್ರಮ ಅನ್ನುವಂಥದ್ದು ಇದೆಯಲ್ಲ, ಒಬ್ಬ ಕಲಾವಿದರಿಗೆ ಆ ಯಾ ನೀವು ಯಾವ ಪ್ರಶಸ್ತಿ ಕೂಡ ಕೊಟ್ಟಾಗೆ ಆಗುದಿಲ್ಲ, ಅದಕ್ಕಿಂತಲೂ ಕೂಡ ನೂರು ಪಟ್ಟು ಹೆಚ್ಚು ಖುಷಿ ಕೊಡುವಂಥದ್ದು ಅಂಥದ್ದೆಲ್ಲ.
ಆ kanthara ಎರಡು ಮುಂಚೆ ಬಂದಂತಹ ಚಿತ್ರ ಅನೇಕ ನಟರಿಗೆ ಒಂದು ಜೀವನವನ್ನ ಕಟ್ಟಿಕೊಡೋದಕ್ಕೆ ಅವಕಾಶ ಆಯಿತು ಅಂತ ಹೇಳಿ ತುಂಬಾ ಜನ ಬಂದ್ರು, ಇಂತಹ ನಟರೆಲ್ಲ ಇದ್ದಾರೆ ಅಂತ ಹೇಳಿ ರಿಷಬ್ ಸರ್ ಏನ್ ಮಾಡಿದ್ರು ಕೇಳಿದ್ರೆ ಒಂದಷ್ಟು ನಟರನ್ನ ಇಂಡಸ್ಟ್ರಿಗೆ ಕರೆತಂದ್ರು ಅಂತ ಹೇಳಿ ನನ್ನ ಪ್ರಕಾರ. ಏನು ಹೇಳ್ತೀರಿ? ಆ,
ಅಲ್ಲ, ಅದು ಕರೆಕ್ಟ್, ಇಲ್ಲ ಅಂತ ಹೇಳೋದಿಲ್ಲ. ಅದರ ಜೊತೆಗೂ ಕೂಡ ನಮ್ಮ ವೈಯಕ್ತಿಕವಾದ ಒಂದು ಪ್ರತಿಭೆ ಇರ್ಬೋದು, ಬಿಹೇವಿಯರ್ ಕೂಡ ಕಾರಣ ಆಗತ್ತೆ.
ಕಾರಣ.
ಯಾಕಂದರೆ ಇವಾಗಿನ ಇದರಲ್ಲಿ ಸೆಟ್ಟಲ್ಲಿ ಇರ್ಬೋದು, ಹೊರಗಡೆ ಎಲ್ಲ ಕಡೆ ಕೂಡ ನಾವು ಹೇಗಿರ್ತೇವೆ ಅನ್ನೋದು ಕೂಡ ಒಂದು ಕೌಂಟ್ ಆಗ್ತದೆ.
ಹೌದು ಹೌದು.
ನೀವು ಎಷ್ಟೇ ಪ್ರತಿಭಾವಂತರು ಇರಲಿ, ಆ ಒಂದು ಹಂತಕ್ಕೆ, ಅಂದರೆ ಈಗ ನಾವೆಲ್ಲ ಬೆಳೀತಾ ಇರುವವರು, ಬೆಳೆಯುವವರೆಗೆ ಪ್ರತಿಭೆಗಿಂತ ಕೌಂಟ್ ಆಗೋದು ನಮ್ಮ ಬಿಹೇವಿಯರ್.
ಹೌದು.
ಹೌದು, ನಾವು ಸೆಟ್ಟಲ್ಲಿ ಹೇಗೆ ನಮ್ಮ ವರ್ತನೆ ಇರ್ತದೆ, ಹೊರಗಡೆ ಹೇಗೆ ವರ್ತನೆ ಇರ್ತೇವೆ, ನಾಲ್ಕು ಜನರ ಹತ್ರ ಮಾತಾಡುವಾಗ ಹೇಗೆ ಇರ್ತದೆ, ಅವೆಲ್ಲವೂ ಕೂಡ.
ಬಿಹೇವಿಯರ್, ಹೌದು, ಹೇಗೆ?
ಈಗ ಮೀಡಿಯಾ ಮುಂದೆ ನಾನೀಗ ಕೂತ್ಕೊಂಡಿದ್ದೇನೆ, ನಾನು ಕೂತ್ಕೊಂಡಾಗ ಕೂಡ ನನ್ನ ತಲೆಯಲ್ಲಿ ಒಂದು ಪ್ರಜ್ಞೆ ಇರಬೇಕು, ನಾನು ಪಬ್ಲಿಕ್ ಜೊತೆ ಮಾತಾಡ್ತಾ ಇದ್ದೇನೆ ಅಂತ ಪ್ರಜ್ಞೆ ಇಟ್ಟುಕೊಂಡು ಮಾತಾಡಿದರೆ ಎಲ್ಲ ಕೂಡ ನಮ್ಮ ವರ್ತನೆಗಳು ಕೂಡ ಕೌಂಟ್ ಆಗ್ತದೆ ಅಂತೇಳಿ ಹೇಳಿ ನನ್ನ ಅನುಭವ ಅದು.
ಹೌದು ಹೌದು. ಹೌದು ಹೌದು. ಹೌದು ಹೌದು. ರಿಷಬ್ ಸರ್, ಏ ರಿಷಬ್ ಸರ್ ಮತ್ತೆ ಅವರ ಮಿಸ್ಸಸ್ ಅವರು ಇದ್ರು ಸೆಟ್ಟಲ್ಲಿ. ಹೇ ನಿಮ್ಮ ಜೊತೆಯಲ್ಲಿ ಹೇಗೆ ಒಡನಾಟ ಹೇಗಿತ್ತು ಸೆಟ್ಟಲ್ಲಿ?
ಹೌದು,
ಫ್ರೀ ಆಗಿರ್ತಿದ್ರಾ, ಸ್ಟ್ರಿಕ್ಟ್ ಇರ್ತಿದ್ರಾ ಅಥವಾ ಏನಂತ ಹೇಳಿ?
ಅವರಿಗೆ ಸ್ಟ್ರಿಕ್ಟ್ ಇರಲಿಕ್ಕೂ ಫ್ರೀ ಇರಲಿಕ್ಕೂ ಟೈಮ್ ಎಲ್ಲುಂಟು.
ಆ, ಆ.
ಬ್ಯುಸಿ ಪಾದರಸದ ಹಾಗೆ.
ಏನಿಲ್ಲ ಪಾಪ ಅವರು ಬೆಳಿಗ್ಗೆ ಆರು ಗಂಟೆಗೆ ನಾವು ಹೋಗುವಾಗಲೇ ಅವರು ಮೇಕಪ್ ಮಾಡಿ ಕೂತಿರ್ತಾರೆ.
ಕೂತು.
ಯಾಕಂದರೆ ಮೇಕಪ್ಪಿಗೆ ಅವ್ರಿಗೆ ಎಷ್ಟು ಟೈಮ್ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಡೈರೆಕ್ಷನ್ ಸಹ ನೋಡ್ಕೊಳ್ಬೇಕಲ್ವಾ.
ಹೌದು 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 ಹೌದು.
ಹಾಗಾಗಿ ಅವರು ನಮಗೆ ನಮಗೆ ದಿನಾ ಸಿಗ್ತಾರೆ, ಆದರೆ ದಿನಾ ಸಿಗುವುದಿಲ್ಲ.
ಹ್ಮ್.
ಹಾಗೆ
ಹೌದು ಹೌದು ಹೌದು.
ಊಟಕ್ಕೆ ಹಾಂ ಊಟ ಆಯ್ತಾ, ಹಾಂ ಆಯ್ತಾ, ಹಾಂ ನಮಸ್ತೆ, ಹಾಂ ನಮಸ್ತೆ, ಹಾಂ ಅಷ್ಟೇ ಅಷ್ಟೇ ಅಷ್ಟೇ.
ಪಾದರಸದ ಹಾಗೆ ಓಡಾಡಿಕೊಂಡು
ನಾವು ಕ್ಯಾಮರಾ ಎದುರಿಗೆ ಇದ್ದಾಗ ಮಾತ್ರ ಅವ್ರ ಹತ್ರ ಹೆಚ್ಚು ಮಾತಾಡ್ಲಿಕ್ಕೆ ಆಗ್ತಿತ್ತು, ಬಿಟ್ಟರೆ ಆ ಕ್ಯಾಮರಾ ಹಿಂದೆಲ್ಲ ಮಾತಾಡ್ಲಿಕ್ಕೆ ಟೈಮೇ ಇಲ್ಲಲ್ಲ ಅವರಿಗೆ.
ಆ, ಮ-
ಹೌದೌದು, ನಾವು ಹೇಳ್ಕೊಳ್ಬೋದು ನಮಗೆ ರಿಷಬಣ್ಣ ಹಾಗೆ ರಿಷಬಣ್ಣ ಹೀಗೆ ಅಂತೇಳಿ, ಅವರ ಜೊತೆಗೆ ಟೈಮೇ ಇರಲಿಲ್ಲ ಮಾತಾಡ್ಕೊಳ್ಳಿಕ್ಕೆ.
ಹೌದು. ಡೈರೆಕ್ಷನ್ ಜೊತೆಗೆ ಅಷ್ಟು ನೋಡ್ಕೊಳ್ಬೇಕು, ತಾನು ಅಭಿನಯಿಸಬೇಕು, ಇದೆಲ್ಲ ಚಾಲೆಂಜಿಂಗ್ ಅಂತ ಹೇಳಿ. ಎಸ್, ಇದು ಇತ್ತೀಚೆಗೆ ತೆರೆ ಕಂಡಂತಹ ಕಾಂತಾರ ಚಿತ್ರಕ್ಕಿಂತ ಮುಂಚೆ ಪಾ- kanthara ಎರಡು ಅನ್ನುವಂಥ ಚಿತ್ರ ಏನು ಬಂದಿತ್ತು ಅಂತ ಹೇಳಿ. ಇನ್ನು ಇತ್ತೀಚೆಗೆ ಬಂದಂತಹ ಕಾಂತಾರ ಚಿತ್ರ ನಿಮಗೆ ಗೊತ್ತಿದೆ, ಎಷ್ಟು ದೊಡ್ಡ ಸಕ್ಸಸ್ ಅನ್ನು ತಂದು ಕೊಟ್ಟಿದೆ ಅನ್ನುವಂಥದ್ದು ಗೊತ್ತಿದೆ. ಒಂದಷ್ಟು ಗೊಂದಲಗಳಲ್ಲಿತ್ತು, ಅದು ಸೆಕೆಂಡ್ರಿ, ಬಟ್ ಚಿತ್ರ ಅನ್ನುವಂಥದ್ದು ಗೆದ್ದಿದೆ, ಎಲ್ಲರ ಒಂದು ಟೀಮ್ ವರ್ಕ್ ಇಂದ ಚಿತ್ರ ಗೆದ್ದಿದೆ. ಇದು ಏನು ಕಾಂತಾರ ಒಂದರ ಬಗ್ಗೆ ಏನು ವಿಚಾರಗಳು, ಇದರ ಶೂಟಿಂಗ್ ಪ್ರೊಸೆಸ್ ಆಗಿರಬಹುದು, ಇದರ ಬಗ್ಗೆ ಪ್ಲಾನಿಂಗ್ ಎಲ್ಲ ಮುಂಚೆ ನಡೆದಿತ್ತಾ ಅಥವಾ ಹೇಗೆ ಅಂತ ಹೇಳಿ.
ಪ್ಲ್ಯಾನ್ ಮಾಡೇ ಮಾಡಿರ್ತಾರೆ ತುಂಬ. ಅಂದರೆ ಕಾಂತಾರ ಫ ಅಂದರೆ ಎರಡನೇ ಅಂದರೆ ಸಕ್ಸಸ್ ನಂತರ ಎಲ್ಲರಿಗೂ ಕೂಡ ಜವಾಬ್ದಾರಿ ಜಾಸ್ತಿ ಇತ್ತು.
ಜವಾಬ್ದಾರಿ ಜಾಸ್ತಿ.
ಜನ ಹೇಗೆ ಅದನ್ನು ರಿಸೀವ್ ಮಾಡ್ತಾರೆ ಅನ್ನುವಂಥ ಒಂದು ಗೊಂದಲ ಇತ್ತು. ಹಾಗಾಗಿ ಕತೆಗೆ ಸಂಬಂಧಪಟ್ಟ ಹಾಗೆ ತುಂಬ ತಯಾರಿಗಳನ್ನು ಬರೆದು ತೆಗೆದು ಬರೆದು ಬರೆದು ತೆಗೆದು ಹಾಗೆ ಎಲ್ಲ ತುಂಬ ಎಡಿಟ್ ಎಲ್ಲ ಮಾಡಿಕೊಂಡು ತುಂಬ ತಯಾರಿ ಮಾಡಿದ್ದಾರೆ.
ಹ್ಮ್.
ಸ್ವತಃ ಮೂರು ವರ್ಷಗಳ ಸಮಯದಲ್ಲಿ ಅವರು ತಯಾರಿಯೇ ಮಾಡಿದ್ದಾರೆ ನನಗೆ ಗೊತ್ತಿದ್ದ ಹಾಗೆ.
ತಯಾರು ಮಾಡಿದ, ಹೌದು ಹೌದು
ಆಮೇಲೆ ಅವರಿಗೆ ಅದಕ್ಕೆ ಬೇಕಾಗಿರುವ ಹಾಗೆ ದೇಹವನ್ನು, ಮನಸ್ಸನ್ನು ಎಲ್ಲವನ್ನೂ ಕೂಡ ಅದಕ್ಕೆ ಸೆಟ್ ಮಾಡ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಟೈಮ್ ತಗೊಂಡಿದ್ದಾರೆ ಅವರು.
ಹೌದು ಹೌದು ಸೆಟ್ ಮಾಡ್ಕೊಳ್ಬೇಕು. ತಗೊಂಡಿದೆ. ಆ, ಇದಕ್ಕೆ ನಿಮ್ಮ ಆಯ್ಕೆಗಳು ಅಂದ್ರೆ ಆಯ್ಕೆ ಅಂತ ಹೇಳಿದ್ರೆ ಮುಂಚೆಯಿಂದ ಇದ್ರಿ, ಇದರ ಹೇಗೆ ಕಾಲ್ ಬಂತು, ಹೇಗೆ ಶೂಟಿಂಗ್?
ಸೇಮ್ ಅದೇ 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 ಅದೇ.
ಸೇಮ್. ಹ್ಮ್.
ನಾನು ಆ್ಯಕ್ಚುಲಿ ನನಗೆ ಅಂತ ಹೇಳಿದರೆ ಎಲ್ಲ ಎಲ್ಲ ಕೇಳ್ತಿದ್ರು, ಕೆಲವರು ಯೂಟ್ಯೂಬ್ನವ್ರು ಇರ್ಬೋದು ಅವರು ಅಂತೇಳಿ ಹೇಳಿ ಯಾರು ಕೇಳಿದರು ನಾನಿಲ್ಲ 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 ಅಂತೇಳಿಯೇ ಹೇಳ್ಕೊತ ಬಂದವಳು.
ನಿಮ್ಗೆ ಗೊತ್ತಿತ್ತಾ ಇನ್ನೊಂದಕ್ಕೆ ಹೇಳ್
ಯಾಕಂದರೆ ನನಗೂ ಸಹ ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ.
ನಮ್ಮ ತಲೆಯಲ್ಲಿ ಅಂದರೆ ಪ್ರೀಕ್ವೆಲ್ ಇತ್ತು, ಪ್ರೀಕ್ವೆಲ್ ಇದು ಶೂಟ್ ಆಗೋದಂತ ಗೊತ್ತಿತ್ತಲ್ವಾ.
ಹ್ಮ್, ಹೌದು ಹೌದು ಹೌದು, ಶೂಟ್. ಹೌದು ಹೌದು.
ಕಾಂತಾರ ಆಗುವಾಗಲೇ ನನಗೆ ಒಂದು ಏಜ್ ಆಗಿತ್ತು.
ಏ ಹೌದು
ಆ ಏಜಿನ ಪ್ರೀಕ್ವೆಲ್ ಅಂತ ಹೇಳಿದರೆ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ಅಂತ ಹೇಳಿದರು. ಹತ್ತು ಹದಿನೈದು ಇಪ್ಪತ್ತು ವರ್ಷದ ಹುಡುಗಿಯಾಗಿ ನನ್ನ ಪ್ರಾಯ ಇರುವಾಗ ನನ್ನನ್ನು ಆ ಲೆವೆಲಿಗೆಲ್ಲ ತಂದು ಅವರು acting ಮಾಡುವಂಥ ರಿಸ್ಕ್ ಅವರು ತಗೊಳ್ತಿರ್ಲಿಲ್ಲ, ನಾನು ತಗೊಳ್ಳುವಂಥ ಮೈಂಡ್ ಸೆಟ್ ಇರಲಿಲ್ಲ ನನಗೆ.
ಹೌದು. ಇರ್ಲಿಲ್ಲ.
ಹಾಗಾಗಿ ನಾನೆಂತ ಎಣಿಸಿದೆ, ನಾನಿಲ್ಲ ಅಂತ ನಾನಿಲ್ಲ ಅಂತ.
ಇಲ್ಲ ಅಂದ್ರೆ ಅವರ ಸ್ಟೋರಿ ಮೈಂಡ್ ಸೆಟ್ ಏನು ಅಂತ ನಿಮಗೆ ಗೊತ್ತಿರ್ಲಿಲ್ಲ, ಯಾರು ಇರ್ಲಿಲ್ಲ, ಹೌದು.
ಅದು ಯಾರು ಯಾ ಗೊತ್ತಿರಲಿಲ್ಲ ನಮಗೆ, ಹಾಗೆ ಗೊತ್ತಿರಲಿಲ್ಲ. ಕಡೆಗೊಂದು ದಿನ ಒಂದು ಪಾತ್ರ ಅಂತೇಳಿ ನಾನು ಹೇಳಿದ್ದು, ಅದು ಹೇಗಾಗ್ತದೆ? ಇಲ್ಲ, ಆ ಪಾತ್ರವೇ ಬೇರೆ, ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ, ಅದು ಇದೇ ಬೇರೆ ಪಾತ್ರ ಅಂತ ಹೇಳಿ.
ಹೌದು,
ಸರಿ, ಮತ್ತೇನು ಅವರಿಗೆ ಗೊತ್ತಿರ್ತದೆ ಈಗ ನಿರ್ದೇಶಕರಿಗೆ ಕ್ಕಿಂತ ನಾನು ಜಡ್ಜ್ ಮಾಡುವಾಗಿಲ್ಲ, ಅವರ ಪಾ ತಲೆಯಲ್ಲಿ ಏನುಂಟು.
ಗೊತ್ತಿರ್ತದೆ. ಹೌದು ಹೌದು
ಆಯಿತು, ನನಗೊಂದು ಅವಕಾಶ, ಖುಷಿ ಆಯಿತು. ಯಾಕಂದರೆ ಕಾಂತಾರದ್ರಲ್ಲಿ ಕೂಡ ಇದ್ದೆ, ಇದರಲ್ಲಿ ಇನ್ನೊಂದು ಕಾ ಪ್ರೀಕ್ವೆಲಲ್ಲೂ ಇದ್ದೇನೆ ಅಂತ ಹೇಳುವಾಗ ಒಂದು ಪ್ರೌಡ್ ಫೀಲ್ ಆಯಿತು.
ಹೌದು.
ಸರಿ, ನಾನು ಬರ್ತೇನೆ ಅಂತೇಳಿ ಹೇಳಿ ಜಾಯ್ನ್ ಆದರು.
ಆ, ಇದು ಕೂಡ ಒಂದು ದೊಡ್ಡ ಪ್ರಾಜೆಕ್ಟ್ ಆಗಿ ಮೂಡಿ ಬಂದು ಒಳ್ಳೆಯ ರೀತಿಯ ಸಕ್ಸಸ್ ಅನ್ನುವಂಥದ್ದು ಆಯಿತು ಅಂತ ಹೇಳಿ.
ಹೌದೌದು ಹೌದೌದು ಹೌದು ಹೌದು.
ಇದರ ಸಕ್ಸಸ್ ಈಗ kanthara ಒಂದು ಒಂದು ದೊಡ್ಡ ಸಕ್ಸಸ್ ಆಯಿತು. ಈ ಸಕ್ಸಸ್ ನಮಗೆ ಒಂದು ಈಗ ಬಂದು ತುಂಬ ದಿನಗಳಾಗಿದೆ, ಇನ್ನು ಕೂಡ ಹೋಗ್ತಿರೋದೆಲ್ಲ ಸೆಕೆಂಡ್ರಿ. ಬಟ್ ಈ ಸಕ್ಸಸ್ಗೆ ಒಂದು ರೀಸನ್ ಏನು? ಏನು ರೀಸನ್? Rishab shetty ಅಂತ ಹೇಳಿ ಗೊತ್ತಿದೆ, ಅದು ಸೆಕೆಂಡ್ರಿ. ಬಟ್ ನೀವು ಪ್ರಸ್ತುತ ಆ ಶೂಟಿಂಗ್ ಸ್ಪಾಟಲ್ಲಿ ಇದ್ದವರು, ಅಲ್ಲಿಯೇ ಇದ್ದವರು, ತುಂಬ ದಿನಗಳ ಕಾಲ ಶೂಟಿಂಗಲ್ಲಿ ತೊಡಗಿಕೊಂಡವರು ಅಂತ ಹೇಳಿ, ಆ, ನಿಮಗೆ ಗೊತ್ತಿರೋ ಪ್ರಕಾರ ಏನು ಒಂದು ಇರ್ಬೋದು ಇಷ್ಟು ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ?
ಸಕ್ಸಸ್ ಆಗಲಿಕ್ಕೆ.